ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ,
ಮರಳು ದಂಧೆ ನಡೆಸಿದವರಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಅಕ್ರಮವಾಗಿ ಮರಳು ದಂಧೆ ನಡೆಸಲು ಕಣ್ಣು ಮುಚ್ಚಿಕೊಂಡಿರುವ ಜಿಲ್ಲಾಡಳಿತಕ್ಕೆ, ಅಕ್ರಮವಾಗಿ ಮರಳು ದಂಧೆ ನಡೆಸಲು ಕಣ್ಣು ಮುಚ್ಚಿಕೊಂಡಿರುವ ಕಲ್ಲು ಭೂ ವಿಜ್ಞಾನ ಇಲಾಖೆಗೆ, ಅಕ್ರಮವಾಗಿ ದಿನಗಟ್ಟಲೆ ಮರಳು ದಂಧೆ ನಡೆಸಲು ಕಣ್ಣು ಮುಚ್ಚಿಕೊಂಡಿರುವ ತಾಲೂಕು ದಂಡಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಶಿವಮೊಗ್ಗ ತಾಲೂಕಿನಲ್ಲಿ ಅತಿ ಹೆಚ್ಚಾಗಿ ಮರಳು ದಂಧೆ ನಡೆಸಲು ಕಣ್ಣು ಮುಚ್ಚಿಕೊಂಡಿರುವ ಜಿಲ್ಲಾಡಳಿತಕ್ಕೆ, ಶಿವಮೊಗ್ಗ ಇಲಾಖೆಗೆ, ಶಿವಮೊಗ್ಗದಲ್ಲಿ ಅತಿ ಹೆಚ್ಚು ಮರಳು ದಂಧೆ ನಡೆಸಲು ಕಣ್ಣು ಮುಚ್ಚಿಕೊಂಡಿರುವ ಜಿಲ್ಲಾಡಳಿತಕ್ಕೆ, ಶಿವಮೊಗ್ಗ ಶಿವಮೊಗ್ಗ ತಾಲೂಕಿನಲ್ಲಿ ಅತಿ ಹೆಚ್ಚು ಮರಳು ದಂಧೆ ನಡೆಸಲು ಕಣ್ಣು ಮುಚ್ಚಿಕೊಂಡಿರುವ ತಾಲೂಕು ದಂಡಾಧಿಕಾರಿಗಳಿಗೆ. ಇವತ್ತು ನಮ್ಮ ಶಿವಮೊಗ್ಗ ತಾಲೂಕಾಗಿರ್ಬೋದು, ಶಿವಮೊಗ್ಗ ಜಿಲ್ಲೆ ಆಗಿರ್ಬೋದು, ಅತಿ ಹೆಚ್ಚು ಮರಳು ದಂಧೆ ನಡೀತಾ ಇದೆ. ಇವತ್ತು ಮರಳು ದಂಧೆ ನಡೆಯುವುದನ್ನ ಕಲ್ಲು ಭೂ ವಿಜ್ಞಾನ ಇಲಾಖೆಗೆ ವಿಷಯ ಹೇಳಿದ್ರು ಕೂಡ ಅವರು ತಲೆ ಕೆಡ್ಸ್ಕೊಂತಿಲ್ಲ. ನಮ್ಮ ತಾಲೂಕು ದಂಡಾಧಿಕಾರಿಗಳು ಹೇಳಿದ್ರು ತಲೆ ಕೆಡ್ಸ್ಕೊಂತಿಲ್ಲ. ಇವತ್ತು ನಮ್ಮ ಜಿಲ್ಲಾಡಳಿತಕ್ಕೆ ಮನವಿ ಕೊಡ್ತಾ ಇದ್ದೀವಿ, ತಕ್ಷಣ ಏನು ಮರಳು ದಂಧೆ ತಡೆ ಹಿಡಿಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವೇ ಏನು ಏನು ಮರಳು ದಂಧೆ ನಡೀತಿದೆಯೋ ಆ ಜಾಗದಲ್ಲೇ ಹೋಗಿ ನಾವು ಉಗ್ರವಾದ ಪ್ರತಿಭಟನೆ ನಡೆಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಮತ್ತೆ ಮರಳು ತೆಗಿತಿರೋ ಜಾಗಗಳು ವೈಸ್ನಹಳ್ಳಿ, ಅಂಬರ್ಘಟ್ಟ, ಪಿಳ್ಳಂಗೆರೆ, ಆಡನಹಳ್ಳಿ ಮತ್ತು ನಿಂಬೆಗುಂದಿ, ಹೊಳೆನೂರು, ಸಿದ್ಲಿಪುರ ಮತ್ತು ಮಂಡಗದ್ದೆ, ಸಕ್ಕರೆಬೈಲು. ಅತಿ ಹೆಚ್ಚಾಗಿ ರಾತ್ರಿ ಹೊತ್ತು ಹೊಳೆ ಒಳಗೆ ರಸ್ತೆ ಮಾಡ್ಕೊಂಡು ಜೆ ಸಿ ಬಿ ಇಟೇಚಿಯಿಂದ ಲಾರಿಗಳ ಮೂಲಕ ಸಿಕ್ಕಾಪಟ್ಟೆ ಮರಳು ಸಾಗಾಟ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ವಾಟಾಳ್ ಮಂಜುನಾಥ್, ಕನ್ನಡ ಕಾರ್ಮಿಕ ರಕ್ಷಣಾ ವೇದಿಕೆ, ಶಿವಮೊಗ್ಗ. ಇಲಾಖೆಗೆ, ಶಿವಮೊಗ್ಗದಲ್ಲಿ ಅತಿ ಹೆಚ್ಚು ಮರಳು ದಂಧೆ ನಡೆಸಿರುವ ಕಣ್ಣು ಮುಚ್ಚಿಕೊಳ್ತಿರುವ ಜಿಲ್ಲಾಡಳಿತಕ್ಕೆ, ಶಿವಮೊಗ್ಗ ಶಿವಮೊಗ್ಗ ತಾಲೂಕಿನಲ್ಲಿ ಅತಿ ಹೆಚ್ಚು ಮರಳು ದಂಧೆ ನಡೆಸಿರುವ ಕಣ್ಣು ಮುಚ್ಚಿಕೊಳ್ತಿರುವ ತಾಲೂಕು ದಂಡಾಧಿಕಾರಿಗಳಿಗೆ
ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ, ಧಿಕ್ಕಾರ,
ನ್ಯಾಯ ಬೇಕು, ನ್ಯಾಯ ಬೇಕು. ಮರಳು ದಂಧೆ ನಡೆಸಿದವರಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಅಕ್ರಮವಾಗಿ ಮರಳು ದಂಧೆ ನಡೆಸಲು ಕಣ್ಣು ಮುಚ್ಚಿಕೊಂಡಿರುವ ಜಿಲ್ಲಾಡಳಿತಕ್ಕೆ, ಅಕ್ರಮವಾಗಿ ಮರಳು ದಂಧೆ ನಡೆಸಲು ಕಣ್ಣು ಮುಚ್ಚಿಕೊಂಡಿರುವ ಕಲ್ಲು ಭೂ ವಿಜ್ಞಾನ ಇಲಾಖೆಗೆ, ಅಕ್ರಮವಾಗಿ ದಿನಗಟ್ಟಲೆ ಮರಳು ದಂಧೆ ನಡೆಸಲು ಕಣ್ಣು ಮುಚ್ಚಿಕೊಂಡಿರುವ ತಾಲೂಕು ದಂಡಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಶಿವಮೊಗ್ಗ ತಾಲೂಕಿನಲ್ಲಿ ಅತಿ ಹೆಚ್ಚಾಗಿ ಮರಳು ದಂಧೆ ನಡೆಸಲು ಕಣ್ಣು ಮುಚ್ಚಿಕೊಂಡಿರುವ ಜಿಲ್ಲಾಡಳಿತಕ್ಕೆ.